ಏಯ್ ಏಯ್ ಎದೇಳಿ ಸರ್, ಬತ್ತಿದಾಗೆ ಬೀಳ್ತೀರಲ್ಲ ಸರ್. ಎದೇಳಿ ಎದೇಳಿ ಎದೇಳಿ, ಮೇಕ್ ಎದೇಳಲೇ.
ಎದ್ದೆ ಹೇಳ್ಸು.
ಹಾ ಎದೇಳು ಎದೇಳು ಎದೇಳು.
ಹಿಂಗ್ ಮಾಡಿ ಮಾಡಿನೇ ನಮ್ಮನ್ ಮಲ್ಸ್ಬಿಟ್ರು ನೋಡೋಣ.
ಏಯ್ ಸರ್, ಸೂಪರ್ ಸರ್.
ಏ ಏ
ಏನು?
ಅಲ್ಲ, ಇವ್ರಿಗೆ ಹೇಳ್ದೆ ಕಣೋ.
ಹೌದಾ?
ಇದು ನಾವ್ಯಾರು ಗೊತ್ತಾ?
ಏ ಯಾರು ಸರ್ ನೀವು? ಯಾರು ಸರ್ ನೀವು? ಹೇಳ್ಕೊಳ್ಳಿ ಸರ್.
ಡೈರೆಕ್ಟ್ರು ಕಣ.
ಏಯ್ ಸೂಪರ್ ಸರ್. ಸರ್ ಯಾವ ಸಿನಿಮಾ ಮಾಡಿದ್ರ ಸರ್?
ಏ ಬೇಜಾನ್ ಸಿನಿಮಾ ಮಾಡಿದೀನಿ.
ಏಯ್ ಸೂಪರ್,
ಫಸ್ಟ್ ಸಿನಿಮಾನೇ ಹಂಡ್ರೆಡ್ ಡೇಸು.
ಫಸ್ಟ್ ಸಿನಿಮಾನೇ?
ಹಾ, ಏ ಫಸ್ಟ್ ಸಿನಿಮಾ ಹಂಡ್ರೆಡ್ ಡೇಸ್ ಗೊತ್ತಿಲ್ವಾ?
ಏಯ್ ಯಾವ್ದು ಸರ್ ಅದು? ಅದೇ ಯಾವ ಸಿನಿಮಾ ಏನು ಹೆಸ್ರೇ ಹೆಸ್ರೇನು ಸರ್ ಅದು?
ಸಿನಿಮಾ ಹೆಸರೇ ಹಂಡ್ರೆಡ್ ಡೇಸ್ ಕಣ.
ಯಾವನವನು ಸಿನಿಮಾ ಹೆಸರೇ ಹಂಡ್ರೆಡ್ ಡೇಸಾ?
ಏ ನೆಕ್ಸ್ಟ್ ಸಿನಿಮಾ ಹೆಸರು ಕೇಳಲೇಬೇಡ.
ಓ ಏಯ್ ಏಯ್ ಹೇಳಿ ಸರ್, ಹೇಳಿ ಸರ್, ಪ್ಲೀಸ್ ಸರ್.
ನೆಕ್ಸ್ಟ್ ಸಿನಿಮಾ ಹೆಸರು ಕೇಳಬೇಡಮ್ಮ.
ಏ ಇರ್ಲಿ ಹೇಳಿ ಸರ್.
ಅದೇ ಕಣೋ, ನೆಕ್ಸ್ಟ್ ಸಿನಿಮಾ ಹೆಸರೇ ಕೇಳಲೇಬೇಡ ಅಂತ.
ಕಿತ್ತೋದ್ ನನ್ನ ಮಗನೇ.
ಏಯ್
ಅಲ್ಲ, ನೆಕ್ಸ್ಟ್ ಸಿನಿಮಾ ಹೆಸರು ಸರ್ ಇದು, ಕಿತ್ತೋದ್ ನನ್ನ ಮಗನೇ ಅಂತ.
ನಿಂದು ಚೆನ್ನಾಗಿದೆ ಮಾತ್ರ.
ಹೌದು. ಈಗ ಯಾವ್ದು ಮಾಡ್ತಾ ಇದ್ದೀರಾ ಸರ್? ಏ ನೀರು ಕೊಡಿ ಸ್ವಲ್ಪ ಅವ್ರಿಗೆ.
ಏ ಬೇಡ ಬೇಡ,
ಯಾಕೆ ಈಗ ಸಿನಿಮಾ ಹೆಸರು ಯಾವ್ದು ಸರ್? ಅಲ್ಲ ಸಿನಿಮಾ ಹೆಸರು
ಅದೇ ಕಣೋ ಅಂತ. ಸಬ್ ಟೈಟ್ಲು ಕೇಳಿದ್ಯಾ?
ಏನು?
ಅಚ್ಚಿ
ಏಯ್ ಜನ ಈಗ ತಾನೇ ಇಷ್ಟು ಜನ ಸೇರವ್ರೆ, ಏನ್ ಕೊರೋನಾ ಹದಿನಾರನೇ ಅಲ್ಲೇ ಸಿನಿಮಾ ಮಾಡ್ತಾ ಇದೆಯಪ್ಪ?
ಪಾ, ನಮ್ ಬಾಳ್ ಹಾಳು ಮಾಡಿದ್ದೆ ಅದು, ಸುಮ್ಮನೆ ಅದು ಸವಸ ಬೇಡ.
ಹಾ ಸರ್, ಎಂತೆಂತ ಹೀರೋಯಿನ್ಗಳವ್ರು ನೋಡಿ ಸರ್ ಇಲ್ಲಿ.
ಹಾ, ಏ ಹೀರೋಯಿನ್ ಇರ್ಲಿ ಕಣ, ನಮ್ ಯಾವ ಟೈಮ್ ಹೀರೋ ನೋಡ ಇಲ್ಲೇ ಕೂತಿದ್ದಾರೆ ಸಾರ್.
ಹಾ ಏ ಇರಿ ಸರ್. ಓ ಸರ್ ಸರ್ ಹೀರೋ ಸಿಕ್ಕಾಯ್ತು ಸರ್.
ಹಾ,
ಹೀರೋಯಿನ್ ಬೇಕು, ಯಾರಾದ್ರೂ ಹೀರೋಯಿನ್ ಐತೀರಾ?
ಅಪ್ಪೆ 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 ಅಪ್ಪೆ
ಅಕ್ಕ ಮೇಕಪ್ ಮಾಡಿಸ್ತೀನಿ. ಏಯ್ ಮೇಕಪ್ ಅಂದ್ರೆ ಯಾಕೆ? ಏ ಮೇಕಪ್ ಅಂದ್ರೆ ತಲೆ ಕೆಡ್ಸ್ಕೊತಾ ಇದ್ದೀರಾ?
ಅಪ್ಪ
ಬ್ರೇಕಪ್ ಆಗದೆ ಇರೋ ಹುಡುಗಿ ಇಲ್ಲ, ಮೇಕಪ್ ಆಗದೆ ಇರೋ ಹುಡುಗಿ ಇಲ್ಲ. ಹೇಳಪ್ಪಿ ಸರ್.
ಅಲ್ಲ ನೋಡು, ನಮ್ ಪ್ರೊಡ್ಯೂಸರ್ಗೆ ಇಲ್ಲಿ ಹುಡುಗಿ ಬೇಡ ಅಂತೆ.
ಮೇಕಪ್ ಹಾ ಬೇಡ.
ಅವ್ನ್ ಸ್ವಲ್ಪ ಜೊಲ್ಲು ನಿಂತರ ಬಾಂಬೆದೇ ಬೇಕು ಅಂತವನೆ, ಬಾಂಬೆದ್ ಬೇಕು ಅಂತವನ್.
ಹಾ ಬಾಂಬೆದೆ. ಏ ಕರ್ಸಿ ಸರ್, ನೋಡ್ತೀನಿ ನಾನುವೇ.
ಏ ಬಾಂಬೆ
ಹಾ
Hi Doddabidrakal.
ನಮ್ಮೂರೇ ನಮ್ಮೂರೇ.
Doddabidrakal.
S.
Nice place, nice people. I am so happy.
Oh
Touch up please.
ಏನ್ madam?
ಮಾಡ್ ಮಾಡ್ ಮಾಡ್
Touch up please.
One minute. Touch.
What is this nonsense?
ಅದೇ ಟಚ್ ಮಾಡ್ಬಿಟ್ಟು ಅಪ್ ಮಾಡು ಅಂದ್ರಲ್ಲ
Hey! ನಾನು ನಿಮ್ಗೆ ಹೇಳಿದ್ದು ಟಚ್ ಮಾಡಿ ಅಪ್ ಮಾಡಿ ಅಲ್ಲ, Touch up makeup.
ಮತ್ತೆ? Oh sorry sorry madam,
makeup ಕಣೋ.
Okay, fine, leave it.
sorry sorry madam, sorry.
ಆ
Where is producer?
Producer ಸಾಲ ತರಕ್ ಹೋಗ್ಯಾನ, ಬಡ್ಡಿ ಸಾಲ.
Okay, I want caravan.
ಏಯ್ ಕ್ಯಾರಾಗಿರ ತಗ ಹೊಡೆದ್ಬಿಡ್ತೀನಿ ಅಷ್ಟೇ ಇವಾಗ.
Thank you so much sir.
Thank you.
ಆಮೇಲೆ ಕೆರಾಗೆ ಸಗಣಿ ಹಚ್ಕ ಹೊಡೆದ್ ಬಿಡ್ತೀನಿ ನಾ.
Wow, amazing.
ಏ ಆ ಕೆರಾಗೆ ಚಿಕ್ಕ ಮಕ್ಳು ಹಚ್ಕ ಹೊಡೆದ್ ಬಿಡ್ತೀನಿ ನಾ.
I am blessed.
ಏ
ಕನ್ನಡ ಬರಲ್ಲ. ಏ ಲೋಪರ್.
ಚಪ್ಲಿಲಿ ಹೊಡಿತೀನಿ. ಯಾರಿಗೆ ಲೋಫರ್ ಹೇಳ್ತಿದ್ದೆ? Nonsense fellow.
Sorry sir,
ಬೇವರ್ಸಿ.
What is this nonsense?
ಆ
ಏ ಸಾರಿ ಸಾರಿ ಮೇಡಮ್, ಅದು ಸೂಪರ್ ಅನ್ನಕ್ ಹೋದೆ ಲೋಪರ್ ಅಂತ ಬಂದ್ಬಿಡ್ತು.
Okay fine.
ಕೂತ್ಕೊಳ್ಳಿ ಮೇಡಮ್. ಅದೇನೋ ಕ್ಯಾರವನ್ ಅಂದ್ರಲ್ಲ ಮೇಡಮ್, ಹಿಂಗ್ ಹೋಗಿ ಹಿಂಗ್ ತಗೊಬಂದ್ಬಿಡ್ತೀನಿ.
ಹೌದು, ಇಲ್ಲಿ ನೋಡು, ಹಿಂಗೆ ಹೋಗಿ ಹಂಗೆ ಬರ್ಬೇಡ, ಹೇಳಿದ್ದು ತಗೊಂಡು ಬಾ.
ಆ ಮತ್ತೆ ಏಯ್ ಕನ್ನಡ ಸರಿಯಾಗಿ ಮಾತಾಡಮ್ಮ, ಎಲ್ಲಿದ್ದಾರೆ ತಂದರು.
ಅವ್ರೇನ್ ಹೇಳಿದ್ದು?
ಒಂದ್ ಸ್ವಲ್ಪ ಕಾಮಿಡಿ ಜಾಸ್ತಿ ಅವನು.
ಅವ್ರ ಕಾಮಿಡಿ ಮಾಡ್ತಾರ? ಅವ್ರ ಕಾಮಿಡಿಯನ್ನ?
ಎಸ್, ಕೂತ್ಕೊಳ್ಳಿ.
ನೈಸ್.
ಏ ಧೂಳ್ ಧೂಳ್ ಧೂಳು.
ಧೂಳು ಎಲ್ಲಿ?
ಇಲ್ಲಿ ಇಲ್ಲಿ ಇಲ್ಲಿ.
ನಾನು ನಿಮ್ದು ಹೆಸರು ತುಂಬಾ ಕಡೆ ಕೇಳಿದ್ದೀನಿ.
Thank you.
ಮಜಾ ಭಾರತದಲ್ಲಿ ನಿಮ್ದು ಹೆಸರು, ಗಿಚ್ಚಿ ಗಿಲಿಗಿಲಿದಲ್ಲಿ ನಿಮ್ದು ಹೆಸರು, ದೊಡ್ಡ ಬಿದ್ರ ಕಲ್ಲಲ್ಲಿ ನಿಮ್ದು ಹೆಸರು.
ಅಯ್ಯೋ ಅಯ್ಯೋ, ಹೌದು ಹೌದು ಹೌದು,
ನಿಮ್ ಹೆಸರೇನು?
ಎಲ್ಲ ಕಡೆ ಕೇಳಿನಿ ಅಂದ್ರಿ.
ಫೋಟೋದಲ್ಲಿ ನೋಡಿದ್ದೀನಿ, ಬ್ಯಾನರ್ ಅಲ್ಲಿ.
ಹುಲಿ Huli Karthik ಅಂತ
ಓ, ಮತ್ ನಾಯಿ ತರ ಇದ್ದೀರಾ?
ಈ ಡೈಲಾಗ್ ಇರ್ಲಿಲ್ವಲ್ಲ,
ಈಗ ಸೇರ್ಸ್ಕೊಂಡಿದ್ದು.
ಚೆನ್ನಾಗಿದೆ.
ಓಕೆ ಫೈನ್, ಕುತ್ಕೊಳ್ಳಿ.
ಅದೇ ಅದೇ ನಿಮ್ದು ಹೆಸರು ಸಿನಿಮಾಕ್ಕೆ ಬೇರೆ ಚೇಂಜ್ ಮಾಡ್ಕೊಂಡ್ರಂತೆ, ಏನು?
ಎಸ್, ರಾಗಿಣಿ ಚಿನ್ಕಿ ಮಿಣ್ಕಿ.
ಪ್ರೊಡ್ಯೂಸರ್ ಇನ್ನೇನು ಕುಣ್ಕಿನಿ. ಅದೇ ಎಷ್ಟು ಸಿನಿಮಾ ಮಾಡಿದಿರಾ?
ಯಾಹೂ!
ಅಬ್ಬಾ, ಅಯ್ಯೋ ಅಮ್ಮ,
Oh my God! ಸಿಕ್ಕಾಪಟ್ಟೆ ಸಿನಿಮಾ ಮಾಡಿದ್ದೀನಿ, ಬಟ್ ಯಾವುದು ರಿಲೀಸ್ ಆಗ್ಲಿಲ್ಲ.
ಹೌದಾ?
ನೀವು?
ಅಯ್ಯೋ ಅಪ್ಪ ಅಮ್ಮ, ನಮ್ದು ಯಾವ್ದು ರಿಲೀಸ್ ಆಗಿಲ್ಲ.
ಆ ಅಪ್ಪ, ಓ ನಿಮ್ದು ನಮ್ದು ಒಂದೇ.
ವಾರದ ಸತ್ತೋಗ್ಬಿಡ್ತೇವೆ ಒಂದೇ ಸತಿಗೆ. ನಿಂದೆ ನಂದು ಹೆಂಗ್ ಒಂದೇ ಆಯ್ತದೆ, ನಂದೇ ಬೇರೆ ನಿಂದೆ ಬೇರೆ, ಒಂದೇ ಅಂತ ಜೋಡಿಸ್ಬಿಟ್ಲು. ಯಾವನ್ ಹೇಳ್ದವನ್?
Thank you sir.
ಆಕಾಶವೇ ಬೀಳಲಿ ಮೇಲೆ ಫೆವಿಕಲ್ ಹಾಕಿ.
ಹಾ ಬಂದಾರ, ವೆರಿ ಗುಡ್.
ಏ, ತುಂಬಾ ಚೆನ್ನಾಗಿ ಹಾಡು ಹೇಳ್ತೇನೆ.
ಮೇಡಮ್
ಇನ್ಮೇಲೆ ಸ್ಟೇಜಲ್ಲಿ ಕಾಮಿಡಿ ಮಾಡಬೇಡ, ಹಾಡು ಹೇಳು.
ಸಾಕಾದಾಗ ಹೇಳಿದ್ರಿ ಮಾತ್ರ.
Nice.
Madam ತಗೊಳ್ಳಿ madam.
What is this?
Caravan.
ಸಾಲೆ ಕುತ್ತೆ. ನಾನು ನಿನ್ಗೆ ಹೇಳಿದ್ದು ಕ್ಯಾರವ್ಯಾನ್. ಇದು ಇಲ್ಲಿ ಬಿಸಿ ಬಿಸಿ ಖಾರ ಬಂದ್ ಮಾಡ್ತಿದ್ದಾರೆ, ತಗೊಂಡ್ಬಂದ್ಬಿಟ್ಟಿದ್ದಾನೆ.
Sorry sir, sorry sir.
ಏಯ್ ನಾಯಿ, ಅವ್ರು ಹೇಳಿದ್ದು ಈ ಬಸ್ಸಲ್ಲಿ ಮೇಕಪ್ ಹಾಕತ್ತಾರಲ್ಲ ಅದು ಬಸ್ ಹೇಳಿದ್ದು.
ಹಾ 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 ಓಲಿ ಬಿಡಿ ಸರ್, ಆಯ್ತು ಆಯ್ತು ಬಿಡಿ, ತಪ್ಪಾಯ್ತು.
ಓಕೆ, ಲೀವ್ it. ನನಗೆ ಸೀನ್ ಎಕ್ಸ್ಪ್ಲೇನ್ ಮಾಡಿ.
ಏ ನಾನು ಮಾಡ್ತೀನಿ ಸರ್.
ಮಾಡ್ ಮಾಡ್
ಮೇಡಮ್ ಹೀರೋ ಈಗ ನಿಮ್ಮನ್ನ ಬಿಟ್ಟೋಗ್ಬಿಟ್ಟಿರ್ತಾನೆ.
ಹ್ಮ್ ಓಕೆ, ನಾ ಹೇಳ
ಹಾ ಹೇಳಿ ಹೇಳಿ. ಏಯ್ ಹಾ ಓಕೆ.
ವಾಯ್ಸ್.
ಏಯ್ ಏನು
ಶ್ರುತಿ ಹಿಡ್ಕೊಳ್ತಾ ಇದ್ದೀನಿ.
ಯಪ್ಪ,
ಏ ಶ್ರುತಿ ಅವ್ರನ್ನೆಲ್ಲ ಹಿಡ್ಕೊಬೇಡ, ಬೈತಾರ ಅವರು. ಸುಮ್ಮನೆ.
ಅಲ್ಲ ಶ್ರುತಿ, ಒಂದ್ಸಲ ಹಿಡ್ಕೊಳ್ಳ?
ಓ ಶ್ರುತಿ, ಹಾ ಹಾ ಹಿಡ್ಕೊ ಹಿಡ್ಕೊ ಸರಿಯಾಗಿ ಹಿಡ್ಕೊ.
ಅಪ್ಪ,
ಯಪ್ಪ
ಚೆನ್ನಾಗಿ
ಗುರು ಗುರು ಕಿರಣ್ ಸರ್ ಇನ್ನೊಂದು ಕಾರ್ಯಕ್ರಮದಲ್ಲಿ ಹಾಡೇ ಹೇಳಲ್ಲ, ನಿನ್ ಶ್ರುತಿ ಹಿಡ್ದಿದ್ ನೋಡಿ.
ಸಾಕು, ಹೇಳ.
ಹಾ,
ಬಿಟ್ಟಿ ಹೋಗಿ ಬೇಡ ನಂದು
ನಿಂದ್ಯಾವ ನಮ್ಮ ಬಿಟ್ಬಿಟ್ಟು ಹೋದನು, ಬಿಟ್ಟೋಗ್ಬೇಡ ನನ್ನ.
ನಿಂದು
ಏಯ್ ನನ್ನ ಕಣಮ್ಮ, ನನ್ನ ಹಾ
ನನ್ನ I said ನಂದು ಬಿಟ್ಟು ಹೋಗಿರ್ತಾನೆ, ನಾನೇನ್ ಮಾಡ್ಬೇಕು?
ನೀ ಫೀಲಿಂಗ್ ಅಲ್ಲಿ ಅಳ್ಬೇಕು.
ಅಮ್ಮ ಅಮ್ಮ ಏನು ಹೇಳುತ್ತೆ ಅದು?
ಏಯ್
ಅಳ್ಬೇಕು ಅಳ್ಬೇಕು.
ಫೀಲಿಂಗ್ ಅಲ್ಲಿ ಎಳಿಬೇಕು.
ಏ
ಏಯ್ ಎಳಿಬಾರ್ದು ಕಣಮ್ಮ, ಅಳ್ಬೇಕು.
Then ಮೀನ್
ಕ್ರೈಯಿಂಗ್.
ಹಾ,
ಕ್ರೈ ಹೇಗೆ ಹೇಳ್ಬೇಕು?
ಹಾ, ಯಾವ್ದೇ ಬಾಯಿ ಬಡ್ಕೊಂಡು ಅಳ್ಬೇಕು.
What is ಎದೆ ಬಾಯ್ ಬಡ್ಕ?
ಈ ಬಾಯ್ ಬಡ್ಕ ಮೀನ್ಸ್ ಅವಾ.
This is ಬಾಯ್ ಬಡ್ಕ.
ಎಸ್, ಎದೆ ಬಡ್ಕ.
ಎದೆ ಬಡ್ಕ
ಇದೊಂದು ಕಲ್ತ್ಕೊ ಬಂದವಳು ಕಣ.
ಬಹಳ ಇದು. ಹಾ ಮೇಡಮ್,
ನಾನೊಂದ್ಸಲಿ ಅಳ್ಳ
ಹಾ, ಅಳು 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 ಅಳು.
ಹಾ ಅಳಿ ಅಳಿ
ಅಳ್ತೀನಿ,
ಅಳಿ ಅಳಿ ಬಾಯಿಂದ ಅಳಮ್ಮ.
ಇನ್ನೊಂದ್ಸಲಿ.
ಹಾ,
ಹಾ ಹಾ ಏ
ಒಂದ್ ಕೆಲಸ ಮಾಡ.
ಅದು ನಂಗೆ ಒಂದು ಪ್ರಾಬ್ಲಮ್.
ಏನು?
ನಾನು ಚಿಕ್ಕ ಹುಡುಗಿ ಇರ್ಬೇಕಾದ್ರೆ ನಮ್ಮ ಅಮ್ಮ ನನಗೆ ಹೊಡಿತಾ ಇದ್ರು ಅಳ್ಬೇಕಾದ್ರೆ ಇಲ್ಲಿಗೆ.
ಹಾ, ಎಲ್ಲಿಗೆ? ಹಾ,
ಅದಕ್ಕೆ ಇದು ಮುಂದೆ ಮುಂದೆ ಬರುತ್ತೆ,
ಏ ಸರ್ ಸರ್ ಹಿಡ್ಕೊಳ್ಳಿ ಸರ್, ಅದ್ ಹೆಂಗ್ ಬರ್ತದ ಬಿಡಿ ಮಗನ್, ನಾನು ನೋಡ್ತೀನಿ.
ಏ ಹಿಡ್ಕೊ.
ಅಳಮ್ಮ, ಅಳ ಅಳ ಅಳ
ಹೇಳು ಹೇಳು.
ಬರ್ತದ ಕಣಮ್ಮ, ಬರ್ತದೆ.
ಮುಂದೆ ಮುಂದೆ ಬರತ್ತೆ.
ಆ ಬಿಡಿ ಮಗನ್ ಬರ್ಲಿ, ನಾನು ಸೀಸಲ್ ಕಟ್ ಮಾಡ್ಕತೀನಿ.
ಹಾ,
ನೀನ್ ಅಳು ನೋಡು, ಅಲ್ಲಿ ಮರ ಕಾಣಿಸ್ತೈತಲ್ಲ, ಹಸಿರು ಕಲರು, ದೊಡ್ಡ ದೊಡ್ಡ ಮರ, ಅಲ್ಲಿ ಅಲ್ಲೇ ಅಲ್ಲಿ ಆ ಮರ.
ಹಸಿರು ಕಲ್ಲರ್ ದೊಡ್ಡ ಮರ ಅಲ್ಲಿ ಇದೆ ಅಲ್ಲ, ಅಲ್ಲಿ ಒಬ್ಬ ಹುಡುಗ ಹಿಂಗ್ ಹಿಂಗ್ ಮಾಡ್ತಾ
ಏ ಅಲ್ಲಿ ಹುಡುಗ ಹಿಂಗ ಹಿಂಗ್ ಮಾಡ್ದೆ, ಇನ್ನೇನ್ ಹೆಂಗ್ ಹೆಂಗ್ ಮಾಡಕತ್ತು. ಅಲ್ಲಿಂದಾನೆ ಗುಡು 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 ಕಂದ್ ಬಂದ್ ನಿಂತ್ಕೋ, ಡೈಲಾಗ್ ಹೇಳು.
ದೂರ ಆಗತ್ತೆ.
ಮರ ಅಲ್ಲೊಂದ್ ಕಲ್ಲು ಕಾಣಿಸ್ತದಲ್ಲ, ಆ ಕರಿ ಕಲ್ಲು, ಆ ಕಲ್ಲು ಕಲ್ಲು ಹೋಗ್ ಕೂತ್ಕೊಬಿಡು, ಒಂದ್ ಬಕೆಟಲ್ಲಿ ನೀರ್ ತಗೋಬತ್ತೀನಿ.
ಕರಿ ಕಲ್ಲು, ಅಲ್ಲಿ ಕಲ್ಲು, ಅಲ್ಲಿ ಏನ್ ಮಾಡ್ಬೇಕು?
ಅಲ್ಲಿ ನಿಂತಿರಮ್ಮ, ಆಕ್ಷನ್ ಅಂದ್ ಎಟ್ಕಲೆ ಗುಡು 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 ನೋಡ್ ಬಂದ್ ದಡ್ಕ ನಿಂತ್ಕೊಂಡ್ ಡೈಲಾಗ್ ಹೇಳೋ.
ದೂರ ಆಗತ್ತೆ
ಏಯ್,
ಏ ಇರಿ, ಆ ಕಲ್ಲುವೆ ಅಲ್ಲಿ ಅಲ್ಲಿ ದೊಡ್ಡಪ್ಪ ಕೂತವ್ರಲ್ಲ, ಹಾ ಅಲ್ಲಿ ಪಕ್ಕದಲ್ಲಿ ಕೂತ್ಕೋ, ಮೆಟ್ಟಲ್ಲಿ ಹೊಡಿತಾರೆ, ಆಗ ಗುಡು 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 ನೋಡ್ ಬಂದ್ ದಡಕ ನಿಂತ್ಕೊಂಡು ಡೈಲಾಗ್ ಹೇಳ.
ದೊಡ್ಡಪ್ಪ. ಹಾ, ದೂರ ಆಗತ್ತೆ ದೊಡ್ಡಪ್ಪ.
ಏ ಆಟೋ ಬಂದ್ ಎತ್ತಕೋಲ್ಲ ಇವಳ,
ಇಲ್ಲ, ಅಲ್ಲಿಂದಾನೇ ಬರ್ತೀನಿ, ತೆಂಗಿನ ಮರ ಇಂದ.
ಎಲ್ಲಿ ಮೆಟ್ಟಲ್ಲಿ ಹೊಡೆದ್ರೆ ಅಲ್ಲಿಂದ ಬರ್ತಾಳೆ ಅವಳ. ಓಕೆ ಹಾ ರೆಡಿ ರೆಡಿನಮ್ಮ?
ರೆಡಿ ಸರ್?
ಎಸ್
ಏ ಡೈರೆಕ್ಟ್ರೇ ರೆಡಿ?
ಹಾ, ನಾನು
ಈ ಸರ್, ಇಲ್ಲಿ ನನಗೆ ಇವರೆಲ್ಲ ವಿಷಲ್ ಹೊಡಿತಾ ಇದ್ದಾರೆ.
ಏಯ್ Super sir, super.
ಸಾಕಾತಾಗ ಮಾಡಿದೆ ಮಾತ್ರ.
Thank you sir, thank you so much.
ಕೂತ್ಕೊ ಕೂತ್ಕೊ ಕೂತ್ಕೊ.
ಈಗ ಏನ್ ಮಾಡ್ಬೇಕು?
ಇವಾಗ ಲಿರಿಕ್ಸ್ ಮೇಡಮ್ ನಿಮಗಂತಾನೆ ಬರ್ಸಿದ್ದು.
ಸಾಂಗ್. ಓಕೆ ಹೇಳಿ.
ಅಯ್ಯೋ, ನೀವೇ ಮಾಡ್ಬೇಕಿತ್ತು.
ಓಕೆ ಫೈನ್, ನಾನೇ ಮಾಡ್ತೀನಿ.
ಆ ನೀ ಮೀಟಿದ
ಎಸ್. ವಾವ್,
ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ.
ಅಮೇಸಿಂಗ್, such a beautiful song.
Thank you.
ಏ super.
ನಂಗೆ ಚೂರು ಅರ್ಥ ಆಗ್ಲಿಲ್ಲ.
ಆ
ಮೀಟಿದ ಅಂದ್ರೆ ಏನು?
ಹಾ, ಈ ಆರೆ ಗುದ್ಲಿ ತಕೊಂಡ್ ಮೀಟ್ಕೊಂಡ್ ಬಂದ ಅಂತ.
ಓಕೆ, ಹೇಳ ನಾನು.
ಹೇಳು.
ಹಾ ಹೇಳು ಹೇಳು. ಏಯ್
ಏಯ್
ಸ್ವರ ಹಿಡ್ಕೊಳ್ತಾ ಇದ್ದೀನಿ.
ನೀನು ಸ್ವರ ಶ್ರುತಿ ಎಲ್ಲ ಹಿಡ್ಕೊಳ್ಳೋಟೊತ್ತಿಗೆ ಅಯ್ಯೋ.
ಹೇಳ.
ಹಾ
ನಿಂದು ಮೀಟಿತು, ನಂದು ಮೀಟಿತು, ಅಣ್ಣದು ಮೀಟಿ, ಅಕ್ಕದು ಮೀಟಿತು, ಅವ್ರದು ಮೀಟಿತು, ಇವ್ರದು ಮೀಟಿ, ಇವ್ರದು
ಆ ಏಯ್
ಹೋಗು ಹೋಗು, ಇಡೀ ಊರವ್ರದೆಲ್ಲ ಮೀಟ್ಕೊಬ ಹೋಗತ್ತಿಗೆ. ಬಾ, ಮೀಟಿ ಥೂ ಅಲ್ಲ ಕಣಮ್ಮ, ನೀ ಮೀಟಿದ.
ದಾ.
ಹಾ ಏ ಥೂ, ಏ
ನಾನು ತೂ ಹೇಳ್ಬಿಟ್ಟು.
ವರ್ಷ ಸಾಯಿಸ್ಬಿಟ್ಟು.
ಸಾಂಗ್ ಬೇರೆ ಥೂ.
ಏ ಬೇರೆ ಸಾಂಗ್.
ಓಕೆ,
ಬಲಗಣ್ಣು ಬಡಿದಾಗ ಬರಲಿಲ್ಲ ಯಾಕೆ ನೀನು,
wow, ಸೂಪರ್,
ಏ
ಎಡಗಾಲು ಎಡವಿದರು ಸುಳಿವಿಲ್ಲ ಏಕೆ ನಿಂದು,
nice,
ಏ ನಿಂದ ಎಲ್ಲಿ ನೀನು?
wow
ಎಲ್ಲಿ ನೀನು.
wow.
ಹಾ ready.
ನಂಗೆ ಈ ಸಾಂಗ್ ನಿಜವಾಗ್ಲೂ ತುಂಬಾ ಇಷ್ಟ.
Thank you thank you.
ಇದು ಅರ್ಥ ಆಗ್ಲಿಲ್ಲ. ಇಂಗ್ಲಿಷ್ ಅಲ್ಲಿ ಹೇಳಿ, English.
Right eyes right eyes ಮಿಣ್ಕ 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 ಬ.
ಹಾ, ರೈಟ್ ಐಸ್ ಟಪ ಟಪ್ ಟಪ.
ಹಾ ಏಯ್
ಏ ಟಪ ಟಪ್
ನಾನ್ ಮೇಟ್ ಮೇಟಲ್ಲಿ ಓಡಿಸ್ತೀಯ ನೀನ್ ಜನಗಲ್ ಕಲಿ. ಮಿಣ್ಕ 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 ಮಿಣ್ಕ.
ಹಾ, ರೈಟ್ ಐಸ್ ಟಪ ಟಪ ಟಪ್.
ಏ ಟಪ ಟಪ್ ಟಪ ಟಪ್.
ಹಾ ಟಾಪ. ಏಯ್ ಸುಮ್ಮನೆ ಸರ್, ಬಡ್ದಾಗ ಬರಲಿಲ್ಲ ಯಾಕೆ ನೀನು
ಇಲ್ಲ ಯಾಕೆ ನೀನು
When my right eyes blinks ಬರ್ಲಿ. ಹಾ ಹಾ,
ಹ್ಮ್
ನೀನು ಬರಲ್.
ನೀನು
ಏಯ್ ಬಾಳೆಹಣ್ಣು ಒಂದ್ ಕೆಜಿ ಸೇಬ್ನಣ್ಣು ಅಂತ ಹೇಳ್ಕೊಟ್ನಾ?
ಬಾಳೆಹಣ್ಣು,
ಬಾಲಗಣ್ಣು ರೈಟ್ ಐಸ್, ಬಾಲಗಣ್ಣು ಬಡಿದಾಗ ಬರ್ಲಿಲ್ಲ
ಬಳೆ ಕಣ್ಣು ಪಟಿ ಹಾಗ ಬರ್ಲಿಲ್ಲ
ಯಾಕೆ ನೀನು ಏ
ಯಾಕೆ ನೀನು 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 ಏ ನೀನು ಕಣ ಮುಂಡೆದೆ.
ಯಾಕೆ ನೀನು ನೀನು ಏಯ್ ನೀನು ಕಣ ಮುಂಡೆ ಇದೆ.
ಚೆನ್ನಾಗಿ ಹೇಳ್ದೆ ಮಾತ್ರ. ನೀನು ನೀನು ಅವನು.
ನೀನು ನೀನು ಅವನು ನೀನು.
ಏ ಹೋಗಬಿಡಿದೆ ತೆಗೆ.
ಅಯ್ಯೋ ಎಡಗಾಲು Left leg.
ಹಾ ಎಡಗಾಲು ಅದು ಹೇಳೋ ತೆಗೆ. ಹಾ
ಅಯ್ಯೋ
ನಾಯಿ ಕಚ್ತಾ
ಏಯ್ ಎಡಗಾಲು
ಎಡು ಎಡು ಎಡುವಿದು
ಎಡಿ ಕಾಲು ಯಾಡ
ಎಡವಿ. ಏಯ್ ಏಯ್ ಥೂ, ಏಯ್ ಏಯ್ ಏ ಲೂಸು.
ಸರ್, ಅದು ಸಾಂಗ್ ಹಾಕಿ ನಾನು ಲಿಪ್ಸಿಂಕ್ ಮಾಡ್ತೀನಿ.
ಸಾಂಗ್ ಹಾಕಣ.
ಸಾಕಾದಾಗ ಮಾಡ್ದೆ ಮಾತ್ರ.
ಹಾ
ಸಾರ್ ಸಾಂಗ್ ಹಾಕ್ಬಿಡಿ ಸಾರ್.
ಹಾ
Ready
S.
Ready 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 ready.
ರೋಲೆ. ಏಯ್ ಹೋಗ್ಬಿಡತ್ತ ಕೂಕಂಡ ತೆಗೆ. ಯಾವಳಮ್ಮ ನೀನು? ಸಾಂಗ್ ಮುಗೀತು ಬಾ.
ನಂಗೆ ಈ ಸಾಂಗ್ ಅಲ್ಲಿ ತುಂಬಾ ಇಷ್ಟ ಆಗಿದೆ ಯಾವ್ದು ಗೊತ್ತಾ?
ಏನು?
ಯಾವ್ದು? ಏಯ್ ಏ ಥೂ. ಸರ್ ಸರ್ ಡೈಲಾಗ್ ಉಂಟ ಕಣ ಸರ್.
ಹಾ ರೆಡಿ, ಡೈಲಾಗ್ ಕೊಡು, ಡೈಲಾಗ್ ಕೊಡು.
ಉದ್ದ ಉದ್ದ ಡೈಲಾಗ್,
ಆ ಡೈಲಾಗ್ ಕೊಡು.
ಹಾ
ಉದ್ದ ಉದ್ದ.
ಏಯ್ ಎಲ್ಲ ತುಂಡು ಮಾಡ್ಕತೀನಿ.
ಏ ಹೌದಾ ಹೌದಾ
ಓಕೆ ಹೇಳ ಸರ್.
ರೆಡಿನಾ? ಹಾ ಹೇಳಿ ಹೇಳಿ ಹೇಳಿ.
ನೀನ್ ಯಾಕೆ ಏನಾಯ್ತು ಮೇಡಮ್?
ಏನೂ ಇಲ್ಲ,
ನೋಡಿ, ನೀನ್ ಯಾಕೆ ನಾನು ಏನಾಯ್ತು ಹೇಳಿ?
ಏನೂ ಇಲ್ಲ.
ನೀನ್ ಯಾಕೆ ನಾನು ಏ ಅದೇನು ಹೇಳಮ್ಮ ಮಗ್ ಇಲ್ಲ
ಶಿಳ್ಳ
ಅಯ್ಯೋ ನಿನ್
ಓ ಸೊಳ್ಳೆ ಎಲೆ ಕಚ್ತಾವ್ರ ಬಡಿ ಮಗನ್ ಸೊಳ್ಳೆ ಕ್ಯೂಚಾಕ್ಬಿಟ್ಟ.
ಹಾ, ಅವನು ಬಂದು ಕಚ್ತಾನೆ.
ಮೇಡಮ್ ಡೈಲಾಗ್ ಮೇಡಮ್, ನೀನ್ ಯಾಕೆ ನನ್ನ ಕಡೆ ಬರ್ತಾ ಇಲ್ಲ?
ನೀನ್ ಯಾಕೆ ನಂದು ಅಡಿ
ಏಯ್
ಏಯ್ ಏಯ್ ಏಯ್ ಅಮ್ಮ ಪಾಕಿ
ಕಡೆ ಕಡೆ ಕಣಮ್ಮ.
ಕಡೆ ಮೀನ್ಸ್
ಹಾ ನನ್ ಕಡೆ, ನನ್ನ ಹತ್ರ.
ಕಡೆ.
ಹಾ
ನೀನು ಯಾಕೆ ನಂದು ಹತ್ರ ಪತ್ರ ಹತ್ರ
ಏ
ಏಯ್ ಏಯ್
ಹತ್ರ ಪತ್
ಹತ್ರ ಪತ್ರ ಹತ್ರ ಪತ್ರ ಅಂದ ನಾನು. ನೀನ್ ಯಾಕೆ ನನ್ನ ಕಡೆ ಬರ್ತಾ ಇಲ್ಲ?
ನೀನ್ ಯಾಕೆ ನಂದು ಕಡೆ ಹತ್ರ ಪತ್ರ ಇಲ್ಲ?
ನಾನು ನಿನ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ.
ನೀನ್ ಯಾಕೆ ಮಾಡ್ತೀಯ?
ನಂಗೆ ಲೂಜು ತಲ್ಕಟ್ಟೋಗತ್ತೆ ನಂಗೆ. ಏ ಡೈಲಾಗು
ನೀನ್ ನೀನ್ ಯಾಕೆ ನಂದು ಹತ್ರ ಪತ್ರ ಇಲ್ಲ?
ಹಾ
ನಾನು ನಿನ್ಗೂ ಏನ್ ಬೇಕಾದ್ರೂ
ನಾನ್ ನಿಂಗೋಸ್ಕರ
ಏನು
ಮಾಡ್ತೀನಿ.
ಏನ್ ಬೇಕಾದ್ರೂ
ಓಕೆ ಮೇಡಮ್, ಇದಕ್ಕೆ ಎಫೆಕ್ಟ್ಸ್ ಎಲ್ಲ ಇದೆ ಮೇಡಮ್.
ರೆಡಿ ರೆಡಿ ಮಾ ಇದು
ಹೌದಾ?
ಹಾಂ ಆಗ್ತೀರಾ ಸರ್?
ಹೇಳ್ಕೊಡಿ ಹೇಳ್ಕೊಡಿ. ಎಫೆಕ್ಟ್ ನಾನು ಹಾಕ್ತೀನಿ ಹಾಕ್ತೀನಿ ಹಾಕ್ತೀನಿ.
ರೋಲಿಂಗ್ ಸರ್, ಎಫೆಕ್ಟ್ಸ್ ಹಾಕಿ ಆಕ್ಷನ್.
ಒಂದು ನಿಮಿಷ ಒಂದು ನಿಮಿಷ. ಹಾ ಹಾ
ಏಯ್ ಇದಕ್ಲಾ?
ಡೈರೆಕ್ಟರ್ ಕಲ್ಲ
ಏಯ್ ಥೂ,
ಸಾಲೆ ಕುತ್ತೆ ಕಮೀನೆ ನೀಚೆ ಉತ್ತರ್. ಏನು ನಾನು ಕಾರ್ಪೊರೇಷನ್ ಗಾಡಿನ ಕಸ ತಂದು ನನ್ನ ಮೈ ಮೇಲೆ ಹಾಕಕ್ಕೆ ಸಾಲೆ ಕುತ್ತೆ?
Effect madam.
What is this? ಜಾಸ್ತಿ ಮಾತಾಡ್ಬೇಡ, ಎಲ್ಲ ಹೇತ್ಕೊಂಡು ಹೇತ್ಕೊಂಡು ಹೋಗ್.
ಏ ಅಮ್ಮ
ಸುಮ್ನಿರಮ್ಮ, ನೀ ಕನ್ನಡನೇ ಮಾತಾಡ್ಬೇಡ. ಏಯ್ ಎತ್ಕೊಳ ಅವಳು ಏನೇನೋ ಹೇಳ್ತಾವಳೆ.
ಸೈಡ್ ಆಗಿ ಕ್ಲೀನ್ ಸೈಡ್ ಇಂದ ಹೇತ್ಕೊಳ್ಳಿ,
ಏಯ್ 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 ನಾವು ಯಾವ ಕಡೆಯಿಂದನೋ ಒಂದು ಎತ್ಕತ್ತಂತ ಸುಮ್ ಕೂತ್ಕೋತಾಗೆ.
ಅಲ್ಲೊಂದ್ ಸ್ವಲ್ಪ ಹೇತ್ಕೊಳ್ಳಿ ಅಲ್ಲಿ.
ಏ ಅಮ್ಮ
ಏಯ್ ನೀನ್ ಮಾತಾಡ್ಬೇಡ ಕಣಮ್ಮ.
ನಾನು ಅವಾಗಿಂದ ಹೇಳ್ತಾ ಇದ್ದೀನಿ, ಇವನು ಹೇತ್ಕೊಳ್ತಾನೆ ಇಲ್ಲ.
ಏಯ್ ಏ ಅಮ್ಮ ತಾಯಿ, ನೀನು ಅವನು ಇಬ್ರು ಸರ್ಕ ಸ್ಟೇಜ್ ಮೇಲೆ ಎತ್ಬಿಡಿ ಅತ್ತಗೆ, ಬಕೆಟ್ ತಗೊಂಬಂದು ತೊಳಿಕ ಹೋಯ್ತೀನಿ ಅತ್ತಗೆ.
ನೈಸ್.
ಏ ಏಯ್ ಓಲ ತಗೆ.
ಏ ನೀನ್ ಆಮೇಲೆ ಎಲ್ಲ ಹೇತ್ಕೊಂಡು ಹೋಗು.
ಏಯ್ ಡೈರೆಕ್ಟ್ರು.
ಏಯ್ sir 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 sorry sir madam, dialogue
ಆ ready mood ಹಾ
mood.
mood mood.
ಆಹಾ
ಏಯ್
ಏಯ್
ಆ
ಪ್ಯಾತ ಮೂಡು. ಹಾ ಡೈಲಾಗ್.
ಆಕ್ಷನ್
ಏ
ನೀನು ನೀನು ಯಾಕೆ ನಂದು ಹತ್ರ ಪತ್ರ ಪತ್ರ
ಕಟ್ ಹೇಳಿ ಸರ್.
ಕಟ್ ಓಪನ್.
ಸರ್
ಹಾ
ಏಯ್ ಓಪನ್ ಕಣಮ್ಮ.
ಇಲ್ಲಿ?
ಏ ಅಲ್ಲೇನೆ
ಹಾ ಏ ಯಾರು ಇವಳು?
ಸರ್. ಈ ಮಂಗಳೂರು ಬಜ್ಜಿ ಚೆನ್ನಾಗೈತೆ ಸರ್.
ತಗೊಡೆ ಒಂಚೂರು.
ಏಯ್ ಒಂದೇ ಇರೋದು sir.
Okay sir, I'm ready sir.
Ready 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 mood.
ಆಹಾ
ಏ ಆ ಡೈಲಾಗ್
ಏಯ್ ಆಕ್ಷನ್
ನೀನು ನೀನು ಯಾಕೆ ನಂದು ಹತ್ರ ಪತ್ರ ಪತ್ರ ಪತ್ರ?
Cut it open. ಏನ
ನಾ ಏನು ಏನು?
ಹಲೋ, ಎಲ್ ಎಲ್ರ ಮುಂದೆ ಓಪನ್?
ಹಾ ಕಾಯ್ತಾ ಇರೋದು ಅದಕ್ಕೆ
ಏ ಕಂ
ನಿಜವಾಗ್ಲು
ಏ
ಕೇಳವಣ್ಣನ.
ಓಪನ್?
ಅವನು ನೋಡು ಕ್ಯಾಮ್ರಾನೇ ತಗೊಬಂದ ನೆಟ್ಗೆ.
ಹಾ ಇಕ್ಕು.
ನಿಜವಾಗ್ಲೂ ಓಪನ್.
ಏ ಓಪನ್ ಅಂದ್ರೆ ಓಪನ್ ಅಷ್ಟೇ. I don't care.
ಏ ಮಗ ರೆಡಿ ರೆಡಿ ನೀನು ಕೊಡ್ಲೆ ವಸಿ.
ಹಾ ಸರ್ ಬನ್ನಿ ಸರ್ ಇಲ್ಲಿ. ಅಲ್ಲ ಲೈಟಿಂಗ್ ಎಲ್ಲ ಚೇಂಜ್ ಮಾಡಿಸ್ಬೋಣ sir.
I am ready sir.
Ready?
Ready ready mood
ಹಾ ಏ okay
camera rolling action.
Dialogue.
ನೀನು ನೀನು ಯಾಕೆ ನಂದು
ಹಾ
ಏಯ್ ಏಯ್ ಇರಿ ಸರ್, ನಾ ಹೇಳ್ತೇನೆ.
ರೈಟ್
ಓಪನ್ ಕಣಮ್ಮ, ಓಪನ್. ಏನು
ಅವರೆಲ್ಲ ಹೇಗ್ ನೋಡ್ತಿದ್ದಾರೆ ನೋಡಿ.
ನೋಡ್ಲಿ ಬಿಡಿ ಮೇಡಮ್, ಅವ್ರ ಬಗ್ಗೆ ತಲೆ ಕೆಡಿಸ್ಕೊಬಿಡಿ.
ಹ್ಮ್
ಇಲ್ಲಿ ಓಪನ್, ತುಂಬಾ ಜನದ ಮುಂದೆ
ಏ ಇಲ್ಲೇ ಓಪನ್. ಏ ಏನಿಲ್ಲ, ತಲೆ ಕೆಡಿಸ್ಕೊಳಂಗಿಲ್ಲ.
ಅವರು ಝೂಮ್ ಹಾಕ್ತಿದ್ದಾರೆ
ಅವ್ರು ಝೂಮ್ ಹಾಕಕ್ಕೆ ಕರ್ಸಿರೋದು ನಾನು.
ನಿಜವಾಗ್ಲೂ.
ಏ ಅವ್ರು ಅಲ್ಲಿ ಝೂಮ್ ಹಾಕ್ತವನಲ್ಲ, ಆ ಅಣ್ಣನ ಬಗ್ಗೆ ಮಾತ್ರ ತಲೆನೇ ಕೆಡಿಸ್ಕೊಬೇಡ.
ಯಾಕೆ?
ಏ ಮನೇಲಿ ಯಾರು ಇಲ್ಲ ಅಂತಂದ್ರೆ ನೆಟ್ಟಲ್ಲಿ ನೋಡ್ತಾನೆ, ಯಾರು ಇದ್ರು ಗುಟ್ಟಾಗಿ ನೋಡ್ತಾನೆ. ತಲೆನೇ ಕೆಡಿಸ್ಕೊಬೇಡ ನೀನು. ಬಾ
ರೆಡಿ ರೆಡಿ.
ಏಯ್ ಕಳ್ಳ ನೀನು.
ಕಳ್ಳ ಅವನು.
ಹ್ಮ್
ನಿಮ್ ಹೆಸರೇನು?
ಶಂಕರು
ಅಲ್ಲ, ನಿಮ್ ಹೆಸರೇನು ಹೇಳಿ? ಆ ನಿಮ್ ಹೆಸರು?
ಸತೀಶ
ನಾ ಏಯ್ ಸುಳ್ಳು ಸುಳ್ಳು ಹೇಳ್ತೀರ ಸತೀಶ ಅಂತ. ನಾನ್ ನಿಮ್ಮ ಹೆಸರು ಕೇಳಿಲ್ಲ, ಅವ್ರ ಹೆಸರು ಕೇಳಿದ್ದು.
By.
Nagaraj. Nagaraj, I love you.
O ನಾಗರಾಜ್ ಸತ್ತ.
ಏಯ್ ಓಪನ್
Open sir, ನಿಜವಾಗ್ಲೂ.
ಏ ಏಯ್ ಏ ಓಪನ್ ಮಾಡಮ್ಮ, ಇಲ್ಲಿ ಕೋಟಿ ಕೋಟಿ ಖರ್ಚು ಮಾಡ್ಬಿಟ್ಟು ಇಲ್ಲಿ ನಿನಗೆ.
ಕೊಡ್ತೀನಿ ಕಣ.
ಸರ್ ಈ ಲೈಟ್ ಎಲ್ಲ ಚೆನ್ನಾಗಿದೆ, ಹಂಗೆ ಇರಲಿ ಸರ್.
ಹ್ಮ್ ಏ ಪ್ರೊಡ್ಯೂಸರ್ ನೋಡ್ತಾರೆ ನೀವು ಸಿನಿಮಾ ಮಾಡ್ತಾರ ಮಾಡ್ತಾರಂತ.
ಅದು ಏನು ಓ ಭಾಳ ಮಾಡ್ತಾರೆ ಮಾಡ್ತಾರೆ.
ಹಾ ರೆಡಿ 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 ಅಮ್ಮ ರೆಡಿ ಮೂಡ್ ಮೂಡ್.
ರೆಡಿ ಮೂಡು. ಏಯ್ ಡೈಲಾಗ್.
ಏಯ್ ಹಾ
ನೀನು ನೀನು ಯಾಕೆ ನಂದು ಕಡೆ ಪತ್ರ ಪತ್ರ
ಕಟ್ it
ಏಯ್ ಏ ಥೂ ಓಪನ್.
open ಮಾಡಿ.
ಸಾಲೆ ಬೋಲ್ ಕ್ಯಾ ಓಪನ್ ಕರ್ನಾ ಬೋಲ್ ಕುತ್ತೆ ಕಮೀನೆ. ಚಪ್ಪಲಿ ಹೊಡಿತೀನಿ ನಿನ್ಗೆ. ಓಪನ್ ಓಪನ್ ಏನ್ ಓಪನ್?
ಯಾಕೆ ಅಲ್ಲ ಕಣಮ್ಮ.
ಅವಾಗಿಂದ ಬಿಚ್ಚಿ ಬಿಚ್ಚಿ ಇಡ್ತಾ ಇದ್ದೀನಿ. ನಾನ್ಸೆನ್ಸ್ ಫೆಲೋ.
ಏ what are you talking?
ಅಕ್ಕ, ಇದು ಸಿಂಗಲ್ ಪೀಸ್, ಇದ್ರೊಳಗಡೆ ಏನು ಇಲ್ಲ, ಏನ್ ಓಪನ್ ಮಾಡ್ಲಿ ನಾನು?
ಹಾ
ಅಯ್ಯಯ್ಯೋ ಏ ಏ ಏ ಮೇಡಮ್ ಮೇಡಮ್ ಅದು ಹಂಗಲ್ಲ, ಆಕ್ಚುಲಿ ಅದು ಓಪನ್ ಅಂತ ಹೇಳಿತ್ತು ಬೇರೆ ಮೇಡಮ್.
ನಾನ್ ನಾನ್ಸೆನ್ಸ್ ಫೆಲೋ. ಸಾಲೆ, you have communication problem.
ಏಯ್ ನಾನ್
Yes, you nonsense, you shut up.
You ಹೊಡಿತ what are you talking in corporation cutting shop A B C D shut up. ನಾನು ಹೇಳಿದ್ದು ಮುಖದ ಎಕ್ಸ್ಪ್ರೆಷನ್ ಓಪನ್ ಅಂತ.
ನಾನು ನಿಮ್ ಸಿನಿಮಾದಲ್ಲಿ ಆಕ್ಟ್ ಮಾಡಕ್ಕೆ ಇಷ್ಟ ಇಲ್ಲ ನನಗೆ.
ವೈ ವೈ
ಇದು ಓಪನ್ ಓಪನ್ ತುಂಬಾ ಓಪನ್ ಆಯ್ತು. ಇನ್ನೊಂದು ಅರ್ಧ ಗಂಟೆ ಓಪನ್ ಹೇಳಿದ್ರೆ ಇದನ್ನು ಬಿಚ್ಬಿಡ್ತಾ ಇದ್ದೇನೋ, ಯಾರಿಗೆ ಗೊತ್ತು.
ಹಾ
ಓ ಮೈ ಗಾಡ್.
ನಾನು ನಿಮ್ ಸಿನಿಮಾದಲ್ಲಿ ಆಕ್ಟ್ ಮಾಡಲ್ಲ.
Okay Get
I am going to Bombay.
ಏ ಮೇಡಮ್
ಲಾಸ್ಟ್.
ನೀವಿಬ್ರು ಏನ್ ಮಾಡಿ ಗೊತ್ತಾ,
ಏನು?
ಏನು
ಎಲ್ಲ ಹೇತ್ಕೊಂಡು ಹೇತ್ಕೊಂಡು
ಏಯ್ ಹೋಗಮ್ಮ.
ಏಯ್ ಜಗ ಬೇಡ ಕಣ, ಈ ಬಾಂಬೆ ಹೀರೋಯಿನ್ ಸವಾಸನೆ ಬೇಡ.
ಏ ಥೂ.
ಇಲ್ಲಿ ನೋಡ ಎಷ್ಟು ಜನ ಹೀರೋಯಿನ್ಸ್ ಇದಾರೆ ನಮ್ ಕನ್ನಡದಲ್ಲಿ, ಇವ್ರನ್ನೇ ಹಾಕೊಂಡು ಸಿನಿಮಾ ಮಾಡೋಣ ಕಣ.
ಹೌದು ಸರ್, ನಮ್ಗೆ ಯಾರು ಸರ್ ಕಮ್ಮಿ ಇದೆ ನೋಡಿ, ಎಂತೆಂತ ಹೀರೋಗಳಿದ್ದಾರೆ, ಎಂತೆಂತ ಹೀರೋಯಿನ್ಗಳಿದ್ದಾರೆ.
ಹಾ ಅದೇ
ಕನ್ನಡನೇ ಬರ್ತಾರೋರ್ನ ಕರ್ಕೊಂಡ್ಬಂದ್ ಯಾಕೆ ಸರ್ ಸಿನಿಮಾ ಮಾಡ್ಬೇಕು?
ಅರೆ
ಕನ್ನಡ ಗೊತ್ತಿರೋರ್ನ ಹಾಕೊಂಡು ಸಿನಿಮಾ ಮಾಡೋಣ. ಸಿರಿಗನ್ನಡ ಗೆಲ್ಗೆ, ಸಿರಿಗನ್ನಡ ಬಾಳ್ಗೆ.
ಸಿರಿಗನ್ನಡಂ ಬಾಳ್ಗೆ. Thank you.
Thank you.
ಅಮ್ಮ ಶಾಂತಮ್ಮ, ನಿಮ್ ಮಗ ತಪ್ಸ್ಕೊಂಡ್ಬಿಟ್ಟದೆ ಕಣ.
ನಿಜವಾಗ್ಲೂ ಬಾಂಬೆ ಹೀರೋಯಿನ್ಗಿಂತ ಇದೇ ಸೂಟ್ ಆಗೋದು ನಿನಗೆ.
ಏನಪ್ಪ ನಿನ್ ಹೆಸರು? ಏನು ಅಮ್ಮ? ನಿಮ್ ಮಗು ಇಲ್ಲಿ ಕಳ್ದೋಗ್ಬಿಟ್ಟೈತೆ ಕಣ್ರಮ್ಮ, ಶಾಂತಮ್ಮ ಅಂತ ಹೇಳಿ. ನಿಮ್ ಮಗ ಇಲ್ಲಿ ಆಟ ಆಡ್ಕೊಂಡ್ ಬಂದು ಕಳ್ದೋಗ್ಬಿಟ್ಟವನೆ. ಎಲ್ಲಾದ್ರೂ ಇದ್ರೆ ಬಂದ್ಬಿಟ್ಟು ಕರ್ಕೊಂಡೋಗಿ. ಚಿಕ್ಕ ಮಗುನ ಹಾಗೆ ಸುಮ್ ಸುಮ್ನೆ ಬಿಟ್ಟು ಎಲ್ಲೂ ಹೋಗ್ಬೇಡಿ. ಅದ್ರಲ್ಲೂ ಇಂಥ ಕಾರ್ಯಕ್ರಮಕ್ಕೆಲ್ಲ ನೀವು ಇದ್ದಾಗ ನಿಮ್ ಮಕ್ಕಳು ನಿಮ್ ಜೊತೆನೇ ಇರ್ಲಿ. ಯಾಕಂದ್ರೆ ಆರ್ಸ್ಕೊಂಡು ಹೋಗ್ಬಿಡ್ತಾರೆ. ನನಗೆ ಆ ಅಣ್ಣ ಅವಾಗಿಂದ ಕಣ್ಣು ಹೊಡಿತಾವನೆ, ಇಂಥ ಚಿಕ್ಕ ಚಿಕ್ಕ ಮಕ್ಳನ್ ಬಿಟ್ಟಾರ ಅದಕ್ಕೆ.
ಇನ್ನೊಂದು, ನಮ್ಮ ಹುಡುಗಿ ಕಾಣೆಯಾಗಿದ್ದಾಳೆ, ಹುಡುಕಿ ಕೊಡಿ ಪ್ಲೀಸ್.
ಸೋಪಾನ.
ಯಾರು?
ಯಾರು?
ಅನನ್ಯ.
ಅನನ್ಯ,
ಚಿನ್ಮಯ್, ಈಗ ನಿಮ್ಮಮ್ಮ ಬಂದು ಕರ್ಕೊಂಡು ಹೋಗ್ತಾರೆ ಆಯ್ತಾ? ನಿಂಗೆ ಆ ಅಮ್ಮ ಬೇಕಾ ಈ ಅಮ್ಮ ಬೇಕಾ?
ರಾಘು.
ಈ ಅಮ್ಮನ ಹತ್ರ ಬರ್ಬೇಡಿ, ಏನ್ ಪ್ರಯೋಜನ ಇಲ್ಲ.
ಏ ಫಸ್ಟ್ ಬರ್ಲಿ ಚಪ್ಪಾಳೆ ನಮ್ಮ ಜಗಪ್ಪ, ರಾಘು ಹಾಗೂ Huli Karthik ಗೆ.
Thank you.